ಇತ್ತ ರಾಜ್ಯ congress ಪಾಳಯದಲ್ಲಿ ಇನ್ನೂ ಕೂಡ ಕುರ್ಚಿ ಕಿತ್ತಾಟ ನಿಂತಿಲ್ಲ. ಒಂದಷ್ಟು ವಿಚಾರಗಳ ಚರ್ಚೆಗೋಸ್ಕರ ದೆಹಲಿಗೆ ಸಿಎಂ ಮತ್ತು ಡಿಸಿಎಂ ಪ್ರಯಾಣವನ್ನು ಬೆಳೆಸಿದ್ದಾರೆ. ದೆಹಲಿ ಟೂರ್ನಲ್ಲಿ ವರಿಷ್ಠರ ಜೊತೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸಭೆಯನ್ನು ನಡೆಸ್ತಾ ಇದ್ದಾರೆ. 22 ನಿಗಮ ಮಂಡಳಿಯ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಬಹುತೇಕ ಅಂತಿಮ ಆಗತ್ತಾ? ಸುರ್ಜೇವಾಲಾ ಜೊತೆ ಮಹತ್ವದ ಸಭೆ ಬಳಿಕ ಪಟ್ಟಿ ಫೈನಲ್ ಆಗುವಂತಹ ಸಾಧ್ಯತೆ ಇದೆ. 950 ನಿರ್ದೇಶಕ ಸದಸ್ಯ ಹುದ್ದೆ ಪೈಕಿ 80% ಆಯ್ಕೆ ಮುಕ್ತಾಯ ಆಗಿದೆ. ಬಹುತೇಕವಾದಂತಹ ಪಟ್ಟಿ ಘೋಷಣೆ ಆಗಬೇಕಾಗಿದೆ. ಹೈಕಮಾಂಡ್ ಭೇಟಿ ಬಳಿಕ ಅಂತಿಮ ಘೋಷಣೆ ಸಾಧ್ಯತೆ ಇದೆಯಂತೆ. ಇನ್ನು ಫೈನಲ್ ಆಗದಂತಹ ವಿಧಾನ ಪರಿಷತ್ 4 ಸ್ಥಾನಗಳ ಪಟ್ಟಿ ಶೀಘ್ರದಲ್ಲೇ ಮತ್ತೊಂದು ಸುತ್ತಿನ ಸಭೆಯನ್ನು ನಡೆಸಿ ಪಟ್ಟಿಯನ್ನು ಫೈನಲ್ ಮಾಡಲಾಗತ್ತೆ. ದೆಹಲಿ ಟೂರ್ನಲ್ಲಿ ವರಿಷ್ಠರ ಜೊತೆ ಸಿಎಂ ಮತ್ತು ಡಿಸಿಎಂ ಸಭೆ ನಡೆಸ್ತಾ ಇದ್ದಾರೆ. ರಾಜ್ಯ ರಾಜಕೀಯದ ಒಂದಷ್ಟು ಚರ್ಚೆಗಳು ಮಾಡೋದಕ್ಕೆ ಮುಂದಾಗಿದ್ದಾರೆ. ನಿಗಮ ಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಅಂತಿಮ ಆಗಬೇಕಾಗಿದೆ. 22 ನಿಗಮ ಮಂಡಳಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಜೊತೆಗೆ ವಿಧಾನ ಪರಿಷತ್ನ 4 ಸ್ಥಾನಗಳು, ಬೇಕಾದಷ್ಟು ವಿಚಾರಗಳು ರಾಜ್ಯ ರಾಜಕೀಯದ ಚರ್ಚೆ ಇದೆ. ಜೊತೆಗೆ ಪ್ರಮುಖವಾಗಿ ಅವರುಗಳದ್ದೇ ಸಿಎಂ ಮತ್ತು ಡಿಸಿಎಂ ಪವರ್ ಶೇರಿಂಗ್ ವಿಚಾರವೂ ಕೂಡ ಚರ್ಚೆ ಆಗಲಿಕ್ಕಿದೆ. 950 ನಿರ್ದೇಶಕ ಅಥವಾ ಸದಸ್ಯ ಹುದ್ದೆಗಳ ಪೈಕಿ ಇಲ್ಲಿ ತನಕ 80% ಕನ್ಫರ್ಮ್ ಆಗಿದೆ. ಉಳಿದಂಥ ಫೈನಲ್ ಲಿಸ್ಟ್ ಇನ್ನಷ್ಟೇ ಹೊರಬರಬೇಕಾಗಿರುವಂಥದ್ದು. ಸುರ್ಜೇವಾಲಾ ಅವರ ಒಂದು ಭೇಟಿ ಬಳಿಕ ಅಂತಿಮವಾದಂಥ ಲಿಸ್ಟ್ ಆಚೆ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಬಹುತೇಕ ವಿಧಾನ ಪರಿಷತ್ ಸ್ಥಾನದ ಆಕಾಂಕ್ಷೆಗಳು ಹೆಚ್ಚಾಗಿರುವುದರಿಂದ ಅದರ 4 ಸ್ಥಾನಗಳನ್ನು ಕೂಡ ಕನ್ಫರ್ಮ್ ಆದಷ್ಟು ಬೇಗ ಮಾಡಿ ಲಿಸ್ಟ್ ಹೊರಗಡೆ ಬಿಡಬಹುದು ಅಂತ ಹೇಳಲಾಗ್ತಾ ಇದೆ. ಇವತ್ತು ಉಭಯ ನಾಯಕರಿಂದ rahul gandhi ಯನ್ನು ಕೂಡ ಭೇಟಿಯಾಗಬಹುದು ಅಂತ ಹೇಳಲಾಗ್ತಾ ಇದೆ. ವರಿಷ್ಠರನ್ನ ಭೇಟಿಯಾಗಿ ಎಲ್ಲ ವಿಚಾರಗಳ ಚರ್ಚೆ ಮಾಡ್ತಾ ಇದ್ದಾರೆ. ಇಂದು rahul gandhi ಭೇಟಿಯಾಗಿ ಪ್ರತ್ಯೇಕವಾದಂಥ ಚರ್ಚೆ ನಡೆಸಬಹುದು. ರಾಹುಲ್ ಭೇಟಿಗೆ ಸಮಯ ಕೇಳಿದ್ದಾರೆ ಸಿಎಂ ಮತ್ತು ಡಿಸಿಎಂ. ರಾಜ್ಯ ರಾಜಕೀಯದ ಬಗ್ಗೆ rahul gandhi ಜೊತೆ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. CM DCM ಪ್ರತ್ಯೇಕ ಭೇಟಿಯಾಗಿ ಸಮಾಲೋಚನೆ ನಡೆಸುವಂತಹ ಸಾಧ್ಯತೆ ಇದೆ. ಪ್ರತ್ಯೇಕವಾದಂತಹ ಭೇಟಿ rahul gandhi ಅವರ ಜೊತೆಗೆ ಪವರ್ ಶೇರಿಂಗ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಮಾತುಕತೆ ಇರುವಂಥದ್ದು. ಇದು ಪ್ರಮುಖವಾದಂಥ ಒಂದು ಮೀಟಿಂಗ್ ಆಗುತ್ತೆ rahul gandhi ಅವರ ಜೊತೆ. ಪ್ರತ್ಯೇಕವಾಗಿ ಚರ್ಚೆಗೆ ಸಮಯವನ್ನು ಕೇಳಿದ್ದಾರೆ ಸಿಎಂ ಮತ್ತು ಡಿಸಿಎಂ. The major part ಇರುವಂಥದ್ದು ಪವರ್ ಶೇರಿಂಗ್ ವಿಚಾರ. 2.5 ವರ್ಷ ಮುಗಿತಾ ಬರ್ತಾ ಇದೆ. ಹೀಗಾಗಿ ಏನಾದರೂ ಹೈಕಮಾಂಡ್ ಮಟ್ಟದಲ್ಲಿ ಒಪ್ಪಂದ ಆಗಿದ್ದರೆ ಮಾತಿನ ಪ್ರಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಿಎಂ ಗಾದಿಯಿಂದ ಇಳಿಬೇಕಾಗತ್ತೆ, ಡಿಸಿಎಂ ಇರುವಂತಹ dk Shivakumar ಅವರು ಸಿಎಂ ಆಗಬೇಕಾಗತ್ತೆ. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಈಗ ಸದ್ಯಕ್ಕೆ ಡಿಸಿಎಂ ಅವರೇ ಆ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು. ಇದರ ಬದಲಾವಣೆ ಆಗುತ್ತಾ? ಪವರ್ ಶೇರಿಂಗ್ ವಿಚಾರ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರುವಂಥದ್ದು. ಇತ್ತೀಚೆಗೆ ಸಿದ್ದರಾಮಯ್ಯ ಅವರು ಕೂಡ ಒಂದು ಕ್ಲಿಯರ್ ಕಟ್ಟಾಗಿ ಹೇಳಿಬಿಟ್ರು ನ್ಯಾಷನಲ್ ಮೀಡಿಯಾಗಳಿಗೆ, ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ, ಮುಂದಿನ ಒಂದು ಚುನಾವಣೆಯು ಕೂಡ ನನ್ನದೇ ನೇತೃತ್ವದಲ್ಲಿ ಆಗುತ್ತೆ ಅಂತೆಲ್ಲ ಹೇಳಿದ್ರು. ಎಲ್ಲೋ ಒಂದು ಕಡೆ DCM DKಶಿ ಅವರಂದ್ರೆ ಬಹಳ ಕುತೂಹಲಕಾರಿಯಾಗಿತ್ತು. ಈಗ ಅವ್ರು ಏನು ನಿರ್ಧಾರವನ್ನು ತಗೊಳ್ತಾರೆ, ಅವ್ರು ಯಾವ ಮಟ್ಟದಲ್ಲಿ ಒಂದು ಹೈಕಮಾಂಡ್ ನಾಯಕರನ್ನ, ವರಿಷ್ಠರನ್ನ ಭೇಟಿಯಾಗಿ ಯಾವ ರೀತಿಯಾಗಿ ಮನವರಿಕೆ ಮಾಡಿಕೊಂಡಂಥ ಕೆಲಸ ಮಾಡ್ತಾರೆ ಅಥವಾ ಯಾರಿಗೂ ಗೊತ್ತಿಲ್ಲ. Because ಆ ಅಧ್ಯಕ್ಷ ಸ್ಥಾನ ಅಥವಾ ಏನು ಹೇಳ್ತಾರೆ ಅವರು, CM DCM ಒಂದು ಮಧ್ಯೆ ಆಗಿರುವಂಥ ಪವರ್ ಶೇರಿಂಗ್ ವಿಚಾರ ಅಥವಾ ಏನಾದ್ರು ಒಪ್ಪಂದ ಆಗಿದೆ, ಇದು ಯಾವುದು ಯಾರಿಗೂ ಗೊತ್ತಿಲ್ಲ. ಹೀಗಾಗಿ ಹೈಕಮಾಂಡ್ ಮಟ್ಟದಲ್ಲೇ ಇರುವಂಥದ್ದು ಅದು ಅವ್ರ ಬಗ್ಗೆನೇ, ಅವ್ರ ಮಧ್ಯದಲ್ಲೇ ಅದು ನಿವಾರಣೆ ಆಗಬೇಕಾಗತ್ತೆ. ಕಾದು ನೋಡಬೇಕಾಗಿರುವಂಥದ್ದು ಬಹಳ ಕುತೂಹಲಕಾರಿ ವಿಚಾರ. CM DCM DKಶಿ ನಡೆ ಇವತ್ತು rahul gandhi ಅವ್ರನ್ನ ಭೇಟಿಯಾಗಿ ಪ್ರತ್ಯೇಕವಾದಂಥ ಸಭೆಗೆ ಪ್ರತ್ಯೇಕವಾದಂಥ ಸಮಯವನ್ನು ಕೇಳಿದ್ದಾರೆ. ಇಬ್ಬರೂ ಕೂಡ ಒಂದಷ್ಟು ಪ್ರಮುಖವಾದಂಥ ವಿಚಾರಗಳನ್ನು rahul gandhi ಅವರ ಜೊತೆ ಚರ್ಚೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಸಿಎಂ ಮತ್ತು DCM ಇಬ್ಬರು ಕೂಡ ಪ್ರತ್ಯೇಕವಾಗಿ ಸಭೆಯನ್ನು ಕರೆದಿರುವಂಥದ್ದು, rahul gandhi ಅವ್ರನ್ನ ಭೇಟಿ ಆಗ್ತಾ ಇದ್ದಾರೆ. ಜೊತೆಗೆ ಎಲ್ಲೋ ಒಂದು ಕಡೆ ಪವರ್ ಶೇರಿಂಗ್ ವಿಚಾರ ಪ್ರಮುಖವಾಗಿ ಡಿಸ್ಕಸ್ ಆಗುವಂಥದ್ದು ಮತ್ತು KPCC ಅಧ್ಯಕ್ಷ ಸ್ಥಾನ, ಆ ಒಂದು ಅಧ್ಯಕ್ಷ ಸ್ಥಾನಕ್ಕೂ ಕೂಡ ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ KPCC ಅಧ್ಯಕ್ಷ ಸ್ಥಾನಕ್ಕೆ. ಹೀಗಾಗಿ DCM DKಶಿ ಅವರು KPCC ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಡೋಕ್ಕಾಗತ್ತಾ, ಬಿಟ್ಕೊಡ್ತಾರಾ, ಅವ್ರಿಗೇನಾದ್ರು CM ಗಾದಿ ಸಿಗುತ್ತಾ, ಇದೆಲ್ಲವೂ ಕೂಡ ಬಹಳಷ್ಟು ಕುತೂಹಲ ಮೂಡಿಸ್ತಾ ಇರುವಂಥದ್ದು DCM DKಶಿ ನಡೆ. ಈ ಮಧ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಒಂದಷ್ಟು ಅಸ್ತ್ರಗಳನ್ನು ಸಿದ್ಧ ಮಾಡಿಕೊಂಡಿದ್ದಾರೆ ಮತ್ತು ಅವರ ಆಪ್ತ ಸಚಿವರು ಒಂದಷ್ಟು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರಂತೆ. ತಾವು ವರಿಷ್ಠರಿಗೆ ಒಂದಷ್ಟು ವಿಚಾರಗಳನ್ನು ಮನವರಿಕೆ ಮಾಡಿಕೊಡ್ಲೇಬೇಕಾಗತ್ತೆ, ನಿಮ್ಮದೇ ನೇತೃತ್ವದಲ್ಲಿ ಮುಂದುವರೆದರೆ ಪಕ್ಷಕ್ಕೆ ಡ್ಯಾಮೇಜ್ ಆಗೋದಿಲ್ಲ, ಸರ್ಕಾರಕ್ಕೂ ಕೂಡ ಡ್ಯಾಮೇಜ್ ಆಗೋದಿಲ್ಲ, ನಿಮ್ಮದೇ ನೇತೃತ್ವ ಇರಬೇಕು, ಯಾಕಾಗಿರಬೇಕು, ಇದೆಲ್ಲವನ್ನೂ ಕೂಡ ತಾವು ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ ವರಿಷ್ಠರಿಗೆ ಅನ್ನುವಂಥದ್ದನ್ನು ಕೂಡ ಹೇಳಿ ಒಂದಷ್ಟು ಸಲಹೆಗಳನ್ನು ಕೊಟ್ಟು ಕಳಿಸಿದ್ದಾರಂತೆ ಮುಖ್ಯಮಂತ್ರಿಗಳಿಗೆ. ಹೀಗಾಗಿ ಎಲ್ಲ ವಿಚಾರಗಳನ್ನು ಬಹುಶಃ ಸಿದ್ದರಾಮಯ್ಯ ಅವರು ಕೂಡ ಹೈಕಮಾಂಡ್ನ ಮಟ್ಟದಲ್ಲಿ ವರಿಷ್ಠರಿಗೆ ಮನವರಿಕೆ ಮಾಡಿಕೊಡಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ನಾಯಕತ್ವ ಬದಲಾವಣೆ ವಿಚಾರ ಚರ್ಚೆ ಆಗ್ತಾ ಇರುವಂಥ ವೇಳೆ ಮುಖ್ಯಮಂತ್ರಿಗಳು ಒಂದಷ್ಟು ಅಸ್ತ್ರವನ್ನು ಸಿದ್ಧ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೈಕಮಾಂಡ್ ವರಿಷ್ಠರ ಮಟ್ಟದಲ್ಲಿ ಒಂದಷ್ಟು ವಿಚಾರಗಳನ್ನು ಮನವರಿಕೆ ಮಾಡಿಕೊಡೋದಕ್ಕೆ ಸಿಎಂ ಒಂದು ದಾಳವನ್ನು ಸಿದ್ಧಪಡಿಸ್ಕೊಂಡಿದ್ದಾರೆ. ಪವರ್ ಫೈಟ್ಗೆ ಬ್ರೇಕ್ ಹಾಕಲು ಜಾತಿ ಗಣತಿ ಅಸ್ತ್ರವನ್ನು ಮುಂದೆ ತರ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಜಾತಿ ಗಣತಿ ಮರುಸಮೀಕ್ಷೆ ಹಿಂದೆ ಹಲವು ಲೆಕ್ಕಾಚಾರವನ್ನು ಇಟ್ಕೊಂಡಿದ್ದಾರೆ. ಸಿದ್ದು ಕುರ್ಚಿ ಗಟ್ಟಿಗೊಳಿಸುತ್ತಾ ಜಾತಿ ಗಣತಿ ಸಮೀಕ್ಷೆ, ಸೆಪ್ಟೆಂಬರ್ ತಿಂಗಳಿನಲ್ಲೇ ಜಾತಿ ಗಣತಿ ಸರ್ವೆ ಯಾಕೆ ಅನ್ನುವಂಥ ಒಂದು ಪ್ರಶ್ನೆ ಬರ್ತಾ ಇದೆ. ಜಾತಿ ಗಣತಿ ಅಸ್ತ್ರವನ್ನ ಸಿಎಂ ದಾಳವಾಗಿ ಬಳಸ್ಕೊಳ್ತಾ ಇದ್ದಾರಾ ನಾಯಕತ್ವ ಬದಲಾವಣೆ ವಿಚಾರದಲ್ಲಿ? ಪವರ್ ಫೈಟ್ಗೆ ಬ್ರೇಕ್ ಹಾಕೋದಕ್ಕೆ ಜಾತಿ ಗಣತಿ ಅಸ್ತ್ರವನ್ನು ಮುಂದೆ ತರ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು ಅಂತ ಹೇಳಲಾಗ್ತಾ ಇದೆ. ಇದರ ಹಿಂದೆ ಹಲವು ಲೆಕ್ಕಾಚಾರಗಳಿರುವಂಥದ್ದು ಜಾತಿ ಗಣತಿ ಮರುಸಮೀಕ್ಷೆ ವಿಚಾರದಲ್ಲಿ. ಸಿದ್ದು ಕುರ್ಚಿಯನ್ನು ಗಟ್ಟಿಗೊಳಿಸುತ್ತಾ ಜಾತಿ ಗಣತಿ ಸಮೀಕ್ಷೆ, ಪವರ್ ಶೇರಿಂಗ್ ಹೊತ್ತಲ್ಲೇ, ಅದರಲ್ಲೂ ಸೆಪ್ಟೆಂಬರ್ ತಿಂಗಳಿನಲ್ಲೇ ಜಾತಿ ಗಣತಿ ಸರ್ವೆ ಯಾಕೆ ಅಂತ ಒಂದು ಕುತೂಹಲ ಮೂಡ್ತಾ ಇರುವಂಥದ್ದು. ಬಹುಶಃ ಇದರ ಮುಖೇನ ಹೈಕಮಾಂಡ್ ಮಟ್ಟದಲ್ಲಿ ನಾನೇ ಗಟ್ಟಿಯಾಗಿರುವಂಥ ನಾಯಕ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಡುವಂಥ ಕೆಲಸವನ್ನು ಸಿದ್ದರಾಮಯ್ಯ ಅವರು ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನುವಂಥ ಚರ್ಚೆ. ಯಾಕಂದರೆ 2.5 ವರ್ಷ ಮುಗಿಯುವಂಥದ್ದು ಸೆಪ್ಟೆಂಬರ್ ಹೊತ್ತಿಗೆ ಇವರ ಅರ್ಧ ಅವಧಿ.
5 ವರ್ಷದಲ್ಲಿ. ಹೀಗಾಗಿ ಈ ಸಮಯದಲ್ಲೇ, ಈ ಸಂದರ್ಭದಲ್ಲಿ ಯಾಕೆ ಜಾತಿ ಗಣತಿ ಮರುಸಮೀಕ್ಷೆ? ಇದರ ಮುಖೇನ ಏನಾದರೂ ಸಿಎಂ ಅವರು ದಾಳವನ್ನು ಉರುಳಿಸೋದಕ್ಕೆ ಮುಂದಾಗ್ತಾ ಇದ್ದಾರಾ? ಪವರ್ ಶೇರಿಂಗ್ ವಿಚಾರದಲ್ಲಿ ನಾನೇ ಮುಂದುವರಿಬೇಕಾಗತ್ತೆ, ಇದೇನಾದರೂ if in case ಬದಲಾವಣೆ ಆದರೆ ಕಷ್ಟ ಆಗತ್ತೆ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಡೋ ಕೆಲಸ. ಜಾತಿ ಗಣತಿ ಸಮೀಕ್ಷೆಗೆ 15 ದಿನ ಮಾತ್ರ ಕಾಲಾವಕಾಶ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿಗೂ ಮುನ್ನ ಜಾತಿ ಗಣತಿ ವರದಿಯನ್ನು ಸಿದ್ಧಪಡಿಸ್ಕೊಂಡ್ಬಿಡ್ತಾರೆ. ಸಿಎಂ ಬದಲಾವಣೆ ಎನ್ನುವಾಗಲೇ ಸಮೀಕ್ಷೆಯ ಚರ್ಚೆ ಆಗ್ತಾ ಇದೆ. ಸರ್ಕಾರಕ್ಕೆ 2.5 ವರ್ಷ ತುಂಬುವಾಗಲೇ ಸರ್ವೆ ಮಾಡ್ತಾ ಇರೋದು ಯಾಕೆ? ಜಾತಿ ಗಣತಿ ಮರುಸರ್ವೆ ವರದಿ ಪಡೆಯೋದಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ ರಾಜ್ಯ ಸರ್ಕಾರ. ರಾಜ್ಯದಲ್ಲಿ ಅಹಿಂದ ವರ್ಗ ಹೆಚ್ಚಾಗಿರುವಂತಹ ಸಂದೇಶವನ್ನು ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ನಾಯಕತ್ವ ಬದಲಾವಣೆಗೆ ಮುಂದಾದರೆ ಪಕ್ಷಕ್ಕೆ ಕಷ್ಟ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಹೈಕಮಾಂಡ್ ಮತ್ತು ವಿರೋಧಿ ಬಣಕ್ಕೆ ಸಿಎಂ ಸಂದೇಶವನ್ನು ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. 2.5 ವರ್ಷ ಸೆಪ್ಟೆಂಬರ್ ಹೊತ್ತಿಗೆ ಮುಗಿಯತ್ತೆ. ಅದರಲ್ಲೂ ಕೂಡ ಪ್ರಮುಖವಾಗಿ 15 ದಿನದಲ್ಲಿ ಜಾತಿ ಗಣತಿ ಮರುಸಮೀಕ್ಷೆಯನ್ನು ಮಾಡಬೇಕು, ಅಷ್ಟರಲ್ಲಿ ಅಂತಿಮವಾದಂಥ ಒಂದು ಪಟ್ಟಿಯನ್ನು ಸಿದ್ಧಪಡಿಸಬೇಕು ಅನ್ನುವಂಥದ್ದನ್ನು siddaramaiah ಅವರು ತಗೊಂಡಿರುವಂಥ ಒಂದು ನಿರ್ಧಾರ ಜಾತಿ ಗಣತಿ ಮರುಸಮೀಕ್ಷೆಯಲ್ಲಿ. ಹೀಗಾಗಿ ಪ್ರಮುಖವಾಗಿ ಅಹಿಂದ ವಿಚಾರವನ್ನು ಸಂದೇಶ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅಹಿಂದ ಬಣ ಪ್ರಮುಖವಾಗಿ ಇದರಲ್ಲಿ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ. ಹೀಗಾಗಿ ವರಿಷ್ಠರ ಮಟ್ಟದಲ್ಲಿ ಮತ್ತು ವಿರೋಧಿ ಬಣಕ್ಕೆ, ಪ್ರಮುಖವಾಗಿ ವಿರೋಧಿ ಬಣಕ್ಕೆ ಒಂದು ಸಂದೇಶವನ್ನು ಕೊಡೋದಕ್ಕೆ ಮುಖ್ಯಮಂತ್ರಿಗಳು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಜಾತಿ ಗಣತಿ ಮರುಸಮೀಕ್ಷೆಯನ್ನು ಮುಂದಿಟ್ಟುಕೊಂಡು ದಾಳವನ್ನು ಉರುಳಿಸ್ತಾ ಇರುವಂಥದ್ದು. ಅದು 2.5 ವರ್ಷ ಸೆಪ್ಟೆಂಬರ್ ಕ್ರಾಂತಿ ಅನ್ನುವಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಸಿಎಂ ಇಳಿಯಬೇಕಾಗತ್ತೆ, ಸಿಎಂ ಗಾದಿಯಿಂದ DCM DKಶಿ ಮುಖ್ಯಮಂತ್ರಿ ಆಗ್ತಾರೆ. ಹೀಗಾಗಿ ಇಷ್ಟೆಲ್ಲ ಚರ್ಚೆ ಮಧ್ಯದಲ್ಲಿ ತಮ್ಮ ವಿರೋಧಿ ಬಣಕ್ಕೆ ಮತ್ತು ಹೈಕಮಾಂಡ್ ಮಟ್ಟದಲ್ಲಿ ಮನವರಿಕೆ ಮಾಡಿಕೊಡ್ಲೇಬೇಕಾಗತ್ತೆ, ಏನೇ ನಿರ್ಧಾರ ತಗೊಂಡ್ರು ಕೂಡ ಅವರು ತಗೊಳ್ಳುವಂಥದ್ದು. ಹೀಗಾಗಿ ಒಂದು ಜಾತಿ ಗಣತಿ ಮರುಸಮೀಕ್ಷೆ ದಾಳವನ್ನು ಉರುಳಿಸೋದಕ್ಕೆ ಮುಖ್ಯಮಂತ್ರಿಗಳು ಮುಂದಾಗ್ತಾ ಇದ್ದಾರೆ ಅನ್ನುವಂಥ ಒಂದು ಚರ್ಚೆ ಆಗ್ತಾ ಇದೆ.